ಸುವರ್ಣ ಸಂಭ್ರಮದ ಸಾಧನೆಯಲ್ಲಿ ಡಾಕ್ಟರ್ ಎಚ್ ಎಲ್ ಎನ್ ರಾವ್ ಸಾರಥ್ಯದಲ್ಲಿ ಮುಂದುವರಿಯುತ್ತಿರುವ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆಯ ಐವತ್ತನೇ ವಾರ್ಷಿಕ ಪ್ರತಿಷ್ಠಿತ ಆರ್ಯಭಟ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಗುರುವಾರ ಸಂಜೆ ನಡೆಯಿತು. ಗೌರವಾನ್ವಿತ ನ್ಯಾಯಮೂರ್ತಿ ಡಾಕ್ಟರ್ ಅಶೋಕ್ ಬಿ ಹಿಂಚಿಗೇರಿ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಡಾಕ್ಟರ್ ಎಚ್ ಎಲ್ ಎನ್ ರಾವ್ ರವರು ಕಳೆದ ಐವತ್ತು ವರ್ಷಗಳಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನು ಗುರುತಿಸಿ ಗೌರವಿಸುವ ಕೆಲಸ ಎಲ್ಲರಿಗೂ ಮಾದರಿ ಎಂದು ನ್ಯಾಯಮೂರ್ತಿ ಡಾಕ್ಟರ್ ಅಶೋಕ್ ಹಿಂಚಿಗೇರಿ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ ಹಾಗೂ ಅದರ ಸಂಸ್ಥಾಪಕ ಡಾಕ್ಟರ್ ಎಚ್ ಎಲ್ ಎನ್ ರಾವ್ ರವರ ಕಾರ್ಯಶ್ರದ್ಧೆಗೆ ಮೆಚ್ಚುಗೆಯನ್ನು ಸೂಚಿಸಿದರು.
But it is a man who makes a title. ಇವತ್ತ ಈ ಪ್ರಶಸ್ತಿಯನ್ನು ಸ್ವೀಕರಿಸಿದ ದಿಗ್ಗಜರನ್ನು ನೋಡಿದಾಗ ಬಹಳ ನನಗೆ ಎಷ್ಟು ಸಂತೋಷ ಆಗ್ತತಿ ಅಂದ್ರೆ, ಇವರು ಈ ಪ್ರಶಸ್ತಿಯನ್ನು ಪಡೆದಿದ್ರಿಂದ ಈ ಪ್ರಶಸ್ತಿಗೇನೆ ಒಂದು ಬೆಲೆ, ತೂಕ, ಮೌಲ್ಯ, ಘನತೆ ಘನತೆ ಬಂತು ಅಂತ ಅನಿಸ್ತತಿ. ಮೇಡಮ್ ಅವರು, ಮೇಡಮ್ ಡಾಕ್ಟರ್ ಜಯಮಾಲ ಅವರು, ನಾನು ಹೈಕೋರ್ಟ್ ಜಡ್ಜ್ ಆದಮೇಲೆ ಮತ್ತು ರಿಟೈರ್ ಆದಮೇಲೆ ಕೆಲವು ಸಬ್ ಕಮಿಟಿ ಚೇರ್ಮನ್ ಆಗಿದ್ದಾಗ ಎಷ್ಟೊಂದು ಕೆಲಸ ಮಾಡಿದ್ದಾರೆ ಅಂದರೆ, to promote the welfare of the children, promote the welfare of women, promote the welfare of senior citizens. ಇದರ ಉದ್ದೇಶ, ಸಂದೇಶ ಏನಪ್ಪ ಅಂತಂದ್ರೆ, ಯಾರಿಗೆ ಇವತ್ತಿದನ್ನು ನೀಡಲಾಗಿದೆ ಅವ್ರಿಗೊಂದು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಅಥವಾ ರಂಗದಲ್ಲಿ ಅವ್ರು ಆಯ್ದುಕೊಂಡ ಕ್ಷೇತ್ರದಲ್ಲಿ ಅವರನ್ನು ಗುರುತಿಸಿದಾರಪ್ಪ, ಸಮಾಜ ಅವರನ್ನು ಗುರುತಿಸಿದೆ, ನಮ್ಗೆ ಮನ್ನಣೆ ಕೊಟ್ಟಿದೆ, ಅದು ಅವರಿಗೆ ಒಂದು ಸಾರ್ಥಕದ ಭಾವನೆಯನ್ನು ಉಂಟು ಮಾಡ್ತದೆ.
ಕಳೆದ ನಲವತ್ತೊಂಬತ್ತು ವರ್ಷಗಳಿಂದ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ನಮ್ಮ ದೇಶ ಹಾಗೂ ವಿದೇಶಗಳಲ್ಲಿರುವ ಮಹನೀಯರನ್ನು ಗೌರವಿಸುವ ಕೆಲಸವನ್ನು ಮಾಡುತ್ತಿದೆ. ನಮ್ಮ ದೇಶದ ಪ್ರಥಮ ಕೃತಕ ಉಪಗ್ರಹ ಆರ್ಯಭಟ ಉಡಾವಣೆಯಾದ ನೆನಪಿನಲ್ಲಿ ಅದೇ ದಿನ ಪ್ರಾರಂಭ ಆದ ಆರ್ಯಭಟ ಸಂಸ್ಥೆ ಇಂದಿಗೆ ಸುವರ್ಣ ಸಂಭ್ರಮವನ್ನು ಆಚರಿಸುತ್ತಿದೆ ಎಂದು ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ doctor H L N Rao Aryabhata ಸಂಸ್ಥೆಯ ಕುರಿತು ಪ್ರಾಸ್ತಾವಿಕವಾಗಿ ತಿಳಿಸಿದರು.
ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸವಿ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಭಾರತದ ಬಾಹ್ಯಾಕಾಶ ವಿಜ್ಞಾನ ಕ್ಷೇತ್ರದಲ್ಲಿ ಒಂದು ಮೈಲಿಗಲ್ಲು ಹಾಗೂ ಸುವರ್ಣ ದಿನ.
ಭಾರತದ ಪ್ರಥಮ ಕೃತಕ ಉಪಗ್ರಹ ಆರ್ಯಭಟ ಭೂಮಿಯ ಕಕ್ಷೆಗೆ ಉಡಾವಣೆಯಾದ ದಿನ. ಅಂದೇ ಅದರ ನೆನಪಿಗಾಗಿ ಸ್ಥಾಪಿತವಾದದ್ದು ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ. ಆರ್ಯಭಟನ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಸ್ಥಾಪಿಸಿ ಆ ಮೂಲಕ ವಿವಿಧ ಕ್ಷೇತ್ರದಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿರುವ ಮಹನೀಯರನ್ನು ಗುರುತಿಸಿ ಗೌರವಿಸ್ತಕ್ಕಂಥ ಕಾರ್ಯವನ್ನು ಕಳೆದ ನಲವತ್ತೊಂಬತ್ತು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೇವೆ. ಇದು ಐವತ್ತನೇ ವರ್ಷ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಆರ್ಯಭಟ ಮಾಡಿದ ಸಾಧನೆಯನ್ನು ವಿವರಿಸಿ, ಅಂತಹ ವ್ಯಕ್ತಿಯ ಹೆಸರಿನ ಭಾರತದ ಪ್ರಥಮ ಉಪಗ್ರಹದ ಉಡಾವಣೆಯ ಹೆಸರಿನಲ್ಲಿ ಸಾಧಕರನ್ನು ಗೌರವಿಸುವ ಕೆಲಸ ಶ್ಲಾಘನೀಯ ಎಂದರು.
ಈ ಆರ್ಯಭಟನನ್ನು ನಾವು ಯಾಕೆ ಜ್ಞಾಪಿಸ್ಕೊಳ್ತೀವಿ ಅಂತ, ಆರ್ಯಭಟ ಭಾರತದ ಇತಿಹಾಸದಲ್ಲಿ ಮೂರು ಜನ ಆರ್ಯಭಟರು ಬರ್ತಾರೆ. ಮೊದಲನೇ ಆರ್ಯಭಟ ಬರ್ತಕ್ಕಂಥದ್ದು ಒಂದನೇ ಶತಮಾನದಲ್ಲಿ. ಅವನಿಗೆ ವೃದ್ಧ ಆರ್ಯಭಟ ಅಂತ ಹೇಳ್ತಾರೆ. ಮೊದಲನೆಯ ಆರ್ಯಭಟ ಅವನು. ಅವನು ಖಗೋಳಶಾಸ್ತ್ರಕ್ಕೂ ಅವನಿಗೂ ಸಂಬಂಧನೇ ಇರೋದಿಲ್ಲ. ಆದರೆ ಭರತ ಮುನಿಯ ಸಮಕಾಲೀನ ಅವನು. ನೃತ್ಯ ಮತ್ತು ಕಲೆಯ ಬಗ್ಗೆ ಅದ್ಭುತವಾಗಿರ್ತಕ್ಕಂತಹ ಮಾತುಗಳನ್ನು ಆಡಿದ್ದಾನೆ. ಎರಡನೇ ಆರ್ಯಭಟ ಐದನೇ ಶತಮಾನಕ್ಕೆ ಬರ್ ಶತಮಾನದಲ್ಲಿ ಬರ್ತಾನೆ. ಅವನೇ ಆರ್ಯಭಟ. ಅವನ ಹೆಸರಿನಲ್ಲಿಯೇ ಭಾರ ಬಾಹ್ಯಾಕಾಶ ನೌಕೆ ಆರ್ಯಭಟ ಸೇರಿ ಸೇರಿ ಬಾಹ್ಯಾಕಾಶವನ್ನ ಸೇರಿದಾಗ ಅವರ ಹೆಸರಿನಲ್ಲಿ ಇಟ್ಟಿರ್ತಕ್ಕಂಥದ್ದು. ಈ ಆರ್ಯಭಟ ಇದಾನಲ್ಲ, ಐದನೇ ಶತಮಾನದ ಆರ್ಯಭಟ ಎಂತಹ ಸಾಧನೆಗಳನ್ನ ಮಾಡಿದಾನಂದ್ರೆ, ಮೊದಲನೇದಾಗಿ ಸೊನ್ನೆಯನ್ನ ಕಂಡುಹಿಡಿದಿರ್ತಕ್ಕಂಥವನು ಇದೇ ಆರ್ಯಭಟ. ಎರಡನೇದಾಗಿ ದಶಾಂಶ ಪದ್ಧತಿಯನ್ನ, ಡೆಸಿಮಲ್ ಸಿಸ್ಟಮ್ ಅನ್ನ ಕಂಡುಹಿಡಿದವನು ಆರ್ಯಭಟ, ಇದೇ ಆರ್ಯಭಟ. ಮೂರನೇದಾಗಿ ಸೂರ್ಯ ಕೇಂದ್ರೀಕೃತವಾಗಿರ್ತಕ್ಕಂತಹ ಸಿದ್ಧಾಂತ, ಅಂದರೆ ಭೂಮಿ ಸೂರ್ಯನ ಸುತ್ತ ತಿರುಗತ್ತೆ ಅನ್ನುವಂತಹದನ್ನ ದೃಢವಾಗಿ ಹೇಳಿರ್ತಕ್ಕಂತಹ ಖಗೋಳ ಶಾಸ್ತ್ರಜ್ಞ ಈ ಆರ್ಯಭಟ. ಜೊತೆಗೆ ಚಂದ್ರ ಭೂಮಿಯ ಉಪಗ್ರಹ ಅಂತ ಹೇಳಿರ್ತಕ್ಕಂತಹ ಆರ್ಯಭಟ ಇವನೇ. ಎಲ್ಲಕ್ಕಿಂತ ಹೆಚ್ಚಿನದಾಗಿ he the god father of arithmetic, ಬೀಜಗಣಿತದ ಪಿತಾಮಹ.
ಪ್ರಖ್ಯಾತ ಚಲನಚಿತ್ರ ನಟಿಯರಾದ ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ಭಾರತಿ ವಿಷ್ಣುವರ್ಧನ್, ನಟಿ ನಿರ್ಮಾಪಕಿ ಮಾಜಿ ಸಚಿವೆ ಡಾಕ್ಟರ್ ಜಯಮಾಲಾ, ನಿರ್ದೇಶಕ ನಿರ್ಮಾಪಕ ರಾಜೇಂದ್ರ ಸಿಂಗ್ ಬಾಬು, ಪ್ರೇಮಕವಿ ಕೆ ಕಲ್ಯಾಣ್ ಇವರಿಗೆ ಆರ್ಯಭಟ ಸುವರ್ಣ ಸಂಭ್ರಮ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು.
ನಟಿ ಡಾಕ್ಟರ್ ಭಾರತಿ ವಿಷ್ಣುವರ್ಧನ್ ಅವರಿಗೆ ತನ್ನ ಸುವರ್ಣ ಮಹೋತ್ಸವ ವಿಶೇಷ ಸನ್ಮಾನವನ್ನು ನೀಡಿ ಗೌರವಿಸಲು ಆರ್ಯಭಟ ಹೆಮ್ಮೆ ಪಡ್ತಾ ಇದೆ. ಸಾಧಕಿ ಕೂಡ. ಇಂತಹ ಸಾಧಕ ಕಲಾವಿದೆ ಡಾಕ್ಟರ್ ಜಯಮಾಲಾ ಅವರಿಗೆ ತನ್ನ ಸುವರ್ಣ ಮಹೋತ್ಸವದ ವಿಶೇಷ ಸನ್ಮಾನವನ್ನು ನೀಡಿ ಗೌರವಿಸಲು ಆರ್ಯಭಟ ಹೆಮ್ಮೆ ಪಡ್ತಾ ಇದೆ. ಡಾಕ್ಟರ್ ಜಯಮಾಲಾ ಮೇಡಮ್ ಅವರು. ಆರ್ಯಭಟ ಹೆಮ್ಮೆ ಪಡ್ತಾ ಇದೆ. ತನ್ನ ಸುವರ್ಣ ಮಹೋತ್ಸವದ ವಿಶೇಷ ಸನ್ಮಾನವನ್ನು ನೀಡಿ ಗೌರವಿಸಲು ಆರ್ಯಭಟ ಹೆಮ್ಮೆ ಪಡ್ತಾ ಇದೆ. ಪ್ರೇಮ ಕವಿ ಶ್ರೀ ಕೆ ಕಲ್ಯಾಣ್ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾವು ಬಹಳ ಪ್ರೀತಿಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಒಟ್ಟು ಎಪ್ಪತ್ತೈದು ಮಂದಿ ಸಾಧಕರಿಗೆ ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ನಮ್ಮ ಕರಾವಳಿಯ ಸಾಧಕರಾದ ದುಬೈಯ ದೀಪಕ್ ಎಸ್ಪಿ, ಚೇರ್ಕಾಡಿ ಸಚ್ಚಿದಾನಂದ ಶೆಟ್ಟಿ, ಸುಭಾಷ್ ಚಂದ್ರ ಹೆಗಡೆ, ಕಡಬ ಶ್ರೀನಿವಾಸ್ ರೈ, ವಿದ್ವಾನ್ ಶ್ರಾವಣ್ ಉಳ್ಳಾಲ್, ಎಕೆ ಜಯರಾಮ್ ಶೇಖ, ವಿಶ್ವನಾಥ್ ಪೂಜಾರಿ ಕರ್ತಲ, ಬೊಂಡಾಲ ಸಚ್ಚಿದಾನಂದ ಶೆಟ್ಟಿ, ಪಣಿಯೂರು ಕರುಣಾಕರ್ ಶೆಟ್ಟಿ ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿ ಗೌರವ ಸ್ವೀಕರಿಸಿದರು.
ಯೂತ್ ಅಸೋಸಿಯೇಷನ್ ಕನ್ವಾರದ ಸಂಸ್ಥಾಪಕ ಸದಸ್ಯರಾಗಿ ತಾವು ದುಬೈನಲ್ಲಿ ಕೆಲಸ ಮಾಡುತ್ತಿರುವ ಸಂಸ್ಥೆಯ ಸೋಷಿಯಲ್ ಅಂಡ್ ಸ್ಪೋರ್ಟ್ಸ್ ಕಮಿಟಿಯ ಅಧ್ಯಕ್ಷರಾಗಿ, ರಾಷ್ಟ್ರೀಯ ಬಿಲ್ಲವರ ಮಹಾಮಂಡಲದಿಂದ ಬಿಲ್ಲವರ ಸಂಘಟನಾ ರತ್ನ, ಭಾರತದಲ್ಲಿ ಪಬ್ಲಿಕ್ ರಿಲೇಷನ್ ಕೌನ್ಸಿಲ್ ಆಫ್ ಇಂಡಿಯಾದಿಂದ ಚಾಣಕ್ಯ ಪ್ರಶಸ್ತಿ ಮುಂತಾಗಿ ಗೌರವಿಸಲ್ಪಟ್ಟಿದ್ದಾರೆ. ಸಂಪೂರ್ಣ ತೊಡಗಿಕೊಂಡಿದ್ದಾರೆ. ಪ್ರತಿಷ್ಠಿತ ಪತ್ರಿಕೆಗಳಲ್ಲಿ ನಿಯಮಿತವಾಗಿ ಲೇಖನಗಳನ್ನು ಬರೆಯುತ್ತಾರೆ. ಪ್ರಕೃತಿಯೇ ಮಹಾಮಾತೆ ಪುಸ್ತಕವನ್ನು ಕ್ಷೇತ್ರದ ಸೇವೆಯನ್ನು ಗುರುತಿಸಿ ಶ್ರೀ ಚೀರ್ಕಾಡಿ ಸಚ್ಚಿದಾನಂದ ಶೆಟ್ಟಿ ಅವರಿಗೆ ಪಿಂಪ್ರಿ ಚಿಂತವಾಡು ಬಂಟರ ಸಂಘದ ಸಕ್ರಿಯ ಕಾರ್ಯಕರ್ತರಾಗಿ ಸಾಂಸ್ಕೃತಿಕ ವಾತಾವರಣವನ್ನು ನಿರ್ಮಿಸಿದರು. ಸ್ವತಃ ಹಲವು ನಾಟಕಗಳನ್ನು ರಚಿಸಿ ನಿರ್ದೇಶನ ಮಾಡಿದ್ದಾರೆ. ಕೆಲವು ಪುರ ನೀಡಿ ಗೌರವಿಸೋದಕ್ಕೆ ನಾವು ಸಂತೋಷ ಪಡ್ತಾ ಇದ್ದೇವೆ. ಆ ಪಾತ್ರದಲ್ಲಿ ರಂಜಿಸ್ತಾರೆ. ಮುಂದೆ ಯಕ್ಷಗಾನದಲ್ಲಿ ಸ್ತ್ರೀ ಪಾತ್ರದಿಂದಲೇ ಪ್ರಸಿದ್ಧರಾಗ್ತಾರೆ. ಅಪಾರ ಕಲಾ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ. ಕಾರ್ಯಕ್ಷೇತ್ರದ ಸಾಧನೆಗಳನ್ನು ಗುರುತಿಸಿ ಶ್ರೀ ಕಡಬ ಶ್ರೀನಿವಾಸ ರೈ ಅವರಿಗೆ ಈ ಶಿಷ್ಯರು, ದೂರದರ್ಶನದ ಶ್ರೇಣೀಕೃತ ಕಲಾವಿದರು, ತಮಿಳುನಾಡಿನ ಕಲೈ ಕಾವೇರಿ ವಿಶ್ವವಿದ್ಯಾಲಯದಿಂದ ಭರತನಾಟ್ಯದಲ್ಲಿ ಎಂಎ ಪದವಿ ಪಡೆದಿದ್ದಾರೆ. ಮಂತ್ರ ನಾಟ್ಯಕಲಾ ಗುರುಕುಲವನ್ನು ಕಟ್ಟಿ ಆಸಕ್ತರಿಗೆ ನೃತ್ಯ ತರಬೇತಿ ನೀಡ್ತಾ ಇದ್ದಾರೆ. ರಾಷ್ಟ್ರಗಳ ಹಲವು ರಾಜ್ಯಗಳ ಕಲಾ ಪ್ರವಾಸ ಮಾಡಿರುವುದಲ್ಲದೆ ದುಬೈ, ಯುಎಇ, ಶ್ರೀಲಂಕಾ ರಾಷ್ಟ್ರಗಳಲ್ಲೂ ಅದ್ಭುತ ಪ್ರದರ್ಶನಗಳನ್ನು ನೀಡಿದ್ದಾರೆ. ಹಲವು ವಿಭಿನ್ನ ನೃತ್ಯ ರೂಪಕಗಳನ್ನು ಸಂಯೋಜಿಸಿದ್ದಾರೆ. ಪಾಷಾಣ ಶೀರ್ಷಿಕೆಯ ಕಿರುಚಿತ್ರವೊಂದನ್ನು ನಿರ್ಮಿಸಿದ್ದಾರೆ. ಪ್ರತಿ ವರ್ಷ ಗುರುಕುಲ ಉತ್ಸವವನ್ನು ಏರ್ಪಡಿಸಿ ಪ್ರದರ್ಶನಗಳ ಜೊತೆಗೆ ಸಾಧಕರಿಗೆ ನಾಟ್ಯ ಮಂತ್ರಕ, ಯಕ್ಷಮಂತ್ರಕ, ಕಲಾಮಂತ್ರಕ ಪ್ರಶಸ್ತಿಗಳನ್ನ ನೀಡ್ತಾ ಬಂದಿದ್ದಾರೆ. ಎಲ್ಲಿಂದಲೋ ಬಂದವರು ಸಿನಿಮಾದ ಪಾಲುದಾರರು. ತಾವು tulu ಚಿತ್ರವೊಂದರಲ್ಲಿ ಅಭಿನಯಿಸಿದ್ದಾರೆ. ಸಾಲಿನ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸೋದಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೇವೆ. ಶಾಲೆಯ ಕಟ್ಟಡ ನವೀಕರಣಕ್ಕೂ ಸಹಾಯ ಮಾಡಿದ್ದಾರೆ. ಕಡ್ತಲ ಸಿರಿಬೈಲಿನ ದೇವಸ್ಥಾನ ಕಡ್ತಲ ಅವರಿಗೆ ಈ ಸಾಲಿನ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸೋದಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೇವೆ. ಸಂಸ್ಥೆಗಳಲ್ಲಿ ವಿವಿಧ ಜವಾಬ್ದಾರಿಗಳನ್ನು ನಿರ್ವಹಿಸಿದ್ದಾರೆ. ದುರ್ಗಾ ಫೆಸಿಲಿಟಿ ಮ್ಯಾನೇಜ್ಮೆಂಟ್ ಸರ್ವಿಸಸ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ಆರ್ಯಭಟ ಹೆಮ್ಮೆ ಪಡ್ತಾ ಇದೆ. ಅಭಿನಂದನೆಗಳು ಸರ್. ಅನೇಕ ವೃತ್ತಿ ಮೇಳಗಳಲ್ಲಿ ಕೆಲಸ ಮಾಡಿದ್ದಾರೆ. ಸಮಾಜ ಸೇವೆಯಲ್ಲೂ ತೊಡಗಿಸಿಕೊಂಡಿದ್ದಾರೆ. ಉಚಿತ ವಯಸ್ಕರ ಶಿಕ್ಷಣ ಶಾಲೆಯನ್ನು ನಡೆಸ್ತಾ ಇದ್ದಾರೆ. ಪಣಿಯೂರು ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಿಕ್ಕೆ ನಾವು ಸಂತೋಷ ಪಡ್ತಾ ಇದ್ದೇವೆ.